Hassan ಜಿಲ್ಲೆಯ ಮಲೆನಾಡು ಪ್ರದೇಶದಲ್ಲಿ ಕಳೆದ 20 ದಿನಗಳಿಂದ ಸುರಿತಿರ್ತಕ್ಕಂತಹ ನಿರಂತರ ಮಳೆಯಿಂದಾಗಿ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತಗೊಂಡಿದೆ. ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ಪದೇ ಪದೇ ಭೂಕುಸಿತ ಆಗ್ತಾ ಇದ್ದು, ಶಿರಾಡಿ ಘಾಟ್ನಲ್ಲಿ ವಾಹನ ಸಂಚಾರ ಮಾಡ್ತಿರ್ತಕ್ಕಂತಹ ಸವಾರರು ಕೂಡ ಈಗ ಆತಂಕವನ್ನು ಎದುರಿಸುವಂಥ ಪರಿಸ್ಥಿತಿಗೆ ತಲುಪಿದ್ದಾರೆ. ಸಕಲೇಶಪುರ ತಾಲೂಕಿನ ದೊಡ್ಡ ತಪ್ಪಲೆ ಬಳಿ ಇರ್ತಕ್ಕಂತಹ ಗುಡ್ಡ ಕುಸಿತ ಪ್ರಕರಣ ಇನ್ನೂ ಕೂಡ ದಿನೇ ದಿನೇ ಮುಂದುವರಿತಾನೆ ಇದೆ. ಇವತ್ತು ಕೂಡ ಭಾರೀ ಪ್ರಮಾಣದ ಮಣ್ಣು ರಸ್ತೆ ಮೇಲೆ ಕುಸಿದಿರೋದ್ರಿಂದ ಅನೇಕ ಹಾನಿ ಕೂಡ ಆಗಿದೆ. ಈ ಮಣ್ಣು ಕುಸಿತ ಪ್ರಕರಣದಲ್ಲಿ ಈಗಾಗಲೇ ಒಂದು ಟ್ಯಾಂಕರ್ ಮತ್ತು ಒಂದು ಇನ್ನೋವಾ ಕಾರು ಮತ್ತೊಂದು i20 car ಮತ್ತು ಇನ್ನಿತರ ವಾಹನಗಳು ಮಣ್ಣಿನ ಕೆಳಗೆ ಸಿಲುಕಿದ್ದಾವೆ. ನಾವೀಗ ಸ್ಥಳದಲ್ಲಿದ್ದೇವೆ, ನಿಮಗೆ ಇಲ್ಲಿನ ಪರಿಸ್ಥಿತಿಯನ್ನು ತೋರಿಸ್ತಾ ಹೋಗ್ತೀನಿ. ಇದು ಸಕಲೇಶಪುರ ತಾಲೂಕಿನ ದೊಡ್ಡ ತಪ್ಪಲೆ ಬಳಿ ಇರ್ತಕ್ಕಂತಹ ಗುಡ್ಡ ಕುಸಿತ ಪ್ರದೇಶ. ಕಳೆದ ವಾರವಷ್ಟೇ ಕೇಂದ್ರ ಸಚಿವ ಮತ್ತು ವಿರೋಧ ಪಕ್ಷ ನಾಯಕ ಅಶೋಕ್ ಮತ್ತು ಕೇಂದ್ರ ಸಚಿವ HD Kumaraswamy ಕೂಡ ಇದೇ ಪ್ರದೇಶಕ್ಕೆ, ಇದೇ ಜಾಗಕ್ಕೆ ಬಂದು ಸ್ಥಳ ಪರಿಶೀಲನೆ ಮಾಡಿಕೊಂಡು ಇಲ್ಲಿನ ಅಧಿಕಾರಿಗಳ ಜೊತೆ ಮಾಹಿತಿಯನ್ನು ಕೂಡ ಕಲೆ ಹಾಕಿ ಹೋಗಿದ್ರು. ಆದರೆ ಇದೀಗ ಮತ್ತೆ ಈ ಒಂದು ಜಾಗದಲ್ಲಿ ಗುಡ್ಡ ಕುಸಿತ ಆಗಿದೆ. ಭಾರೀ ಪ್ರಮಾಣದಲ್ಲಿ ಮಣ್ಣು ಕುಸಿತ ಆಗಿರೋದ್ರಿಂದ ಒಂದು ಟ್ಯಾಂಕರ್ ಮತ್ತು ಒಂದು ಟಿಪ್ಪರ್ ಮತ್ತು i20 car ಮತ್ತು ಇನ್ನೋವಾ ಕಾರು ಕೂಡ ಈಗಾಗಲೇ ಮಣ್ಣಿನ ಕೆಳಗೆ ಸಿಲುಕಿದ್ದಾರೆ. ಅದೃಷ್ಟವಶಾತ್ತಾಗಿ ಕಾರಿನಲ್ಲಿದ್ದಂಥವರು ಮತ್ತು ಟಿಪ್ಪರ್ನ ಚಾಲಕ ಮತ್ತು ಟ್ಯಾಂಕರ್ನ ಚಾಲಕ ಈಗಾಗಲೇ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿ ಆ ಜಾಗದಿಂದ ಹೊರಬಂದಿದ್ದಾರೆ. ಅದಲ್ಲದೆ ಕೂಡ ಈಗಾಗಲೇ ಟ್ಯಾಂಕರ್ನ ಏನು ಗ್ಯಾಸ್ ಲಾರಿ ಏನಿದೆ, ಮಂಗಳೂರಿನಿಂದ ಬೆಂಗಳೂರಿಗೆ ಬರ್ತಿರ್ತಕ್ಕಂಥ ತುಂಬಿದ ಗ್ಯಾಸ್ ಲಾರಿ ಆಗಿರೋದ್ರಿಂದ ಅಕಸ್ಮಾತಾಗಿ ಏನಾದರೂ ಗುಡ್ಡ ಪ್ರದೇಶದಲ್ಲಿ ಮಣ್ಣಿನ ಜೊತೆ ಲಾರಿನೂ ಕೂಡ ಕೊಚ್ಚಿ ಹೋಗಿದ್ರೆ ಅನೇಕ ಅನಾಹುತಕ್ಕೂ ಕೂಡ ಕಾರಣ ಆಗ್ತಿತ್ತು. ಈ ಕುರಿತಾಗಿ ಏನು ಒಂದು ಗಂಟೆ ಹಿಂದೆ ಅಷ್ಟೇ ಸಿಲುಕಿಕೊಂಡಿರ್ತಕ್ಕಂಥ ವಾಹನಗಳನ್ನು ಈಗಾಗಲೇ ತೆರವು ಮಾಡುವಂಥ, ಮಣ್ಣನ್ನು ತೆರವು ಮಾಡುವಂಥ ಕಾರ್ಯಾಚರಣೆ NHIನ ಅಧಿಕಾರಿಗಳು ಸ್ಥಳದಲ್ಲೇ ಮೊಕ್ಕಾಮನ್ನು ಹೂಡಿ ಮಣ್ಣನ್ನು ತೆರವುಗೊಳಿಸುವಂಥ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ. ಇನ್ನೂ ಕೂಡ 3ರಿಂದ 4 ಗಂಟೆ ಮಣ್ಣಿನ ತೆರವು ಕಾರ್ಯಾಚರಣೆ ಕೂಡ ನಡೀತಾ ಇದ್ದು, ಇಟಾಚಿ ಮತ್ತು JCBಗಳ ಮೂಲಕವಾಗಿ ಮಣ್ಣು ತೆರವಿನ ಕಾರ್ಯಾಚರಣೆ ನಡೀತಾ ಇದೆ. shiradi ghat ಮೂಲಕವಾಗಿ ಮಂಗಳೂರಿಗೆ ಮತ್ತು ಬೆಂಗಳೂರಿಗೆ ಸಂಪರ್ಕವನ್ನು ಕಲ್ಪಿಸುವಂಥ ರಸ್ತೆ ಆಗಿದ್ದು, ವಾಹನ ಸವಾರರಿಗೆ ಈಗಾಗಲೇ ಬದಲಿ ರಸ್ತೆಯನ್ನು ಕೂಡ ಸೂಚಿಸಲಾಗಿದೆ. charmadi ghat ಮೂಲಕವಾಗಿ ರಸ್ತೆಯನ್ನು ಈಗಾಗಲೇ ಸೂಚಿಸಲಾಗಿದೆ. ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ವಾಹನ ಏನು ಟ್ಯಾಂಕರ್ ಏನು ಸಿಲುಕಾಕೊಂಡಿದೆ, ಸಿಲುಕಾಕೊಂಡಿರ್ತಕ್ಕಂಥ ಟ್ಯಾಂಕರ್ನ ಚಾಲಕ ನಮ್ಮ ಜೊತೆ ಇದ್ದಾರೆ. ಘಟನೆ ಹೇಗಾಯಿತು, ಚಾಲನೆಯನ್ನು ಮಾಡ್ತಿದ್ದ ಸಂದರ್ಭದಲ್ಲಿ ಮಣ್ಣು ಯಾವ ರೀತಿಯಾಗಿ ಜಾರಿ ಬಂತು, ಯಾವ ರೀತಿ ವಾಹನ ಸಿಲುಕಿ ಹಾಕೊಳ್ತು ಎಂಬುದನ್ನು ನಾನು ಈಗ ಕೇಳ್ತಾ ಹೋಗ್ತೀನಿ. ಸರ್, ಕೈಸೆ ಹೋಯೆ ಸರ್ ಆಪ್?
എന്നാ കേരള മലയാളം സ്പീക്കിംഗ് ഓൺലി.
ಮಲಯಾಳಂ ಬಾತ್ ಕರೋ.
ആ ഓക്കെ. എൻ്റെ വണ്ടി അവിടുന്ന് ഇറങ്ങി വരിക, ഇറക്കിറങ്ങി വരിക. ഈ മണ്ണ് ഇടിയുന്നത് ഇവിടെ എല്ലാവർക്കും അറിയാം. ഇവിടെ ജോലിക്കാരൊക്കെ ഉണ്ട്, ഇഷ്ടംപോലെ ആളുകളുണ്ട്. ഇവരൊന്നും പറയാണ്ട് നിൽക്കുക. ഈ മണ്ണ് ഇടിഞ്ഞ് വരുമ്പോൾ തന്നെ വണ്ടി വിടേണ്ട ആവശ്യമുണ്ടോ? നമുക്കറിയത്തില്ല, നമ്മൾ വണ്ടിക്കാരല്ലേ. എന്നിട്ട് മണ്ണ് ഇടിഞ്ഞുകൊണ്ടേ നിൽക്കുമ്പോൾ വണ്ടി വിടുന്നു, അതിന് ഞങ്ങൾ പെട്ടു.
ഇവർ പറയണ്ടേ, ഈ road പണിക്കാർ പറയണ്ടേ, അല്ലെങ്കിൽ ഇവിടുത്തെ നാട്ടുകാർ പറയണ്ടേ മണ്ണ് ഇടിയുണ്ട് അങ്ങോട്ട് പോകണ്ടെന്ന് പറയണ്ടേ? ആരും ഒരു അക്ഷരം മുണ്ടുന്നില്ല. ഞങ്ങൾ വന്ന് പെട്ടു, വന്ന് എന്തോ രക്ഷപ്പെട്ടതാ.
Car, Innova car, i20 car ಕ್ಯಾ ಹೋಗಾ?
ബാക്കിൽ ഫാമിലി കാറെല്ലാം ഉണ്ട്. കാറെല്ലാം മറിഞ്ഞ്, കാറ് മറിഞ്ഞു. കാറ് മറിഞ്ഞിട്ട് വേറെ ആൾക്കാർ വന്ന് വേറെ ബാക്കിലെ വണ്ടിക്കാർ വന്നിട്ട് നിർത്തിയിട്ട് ഫാമിലിയെ രക്ഷപ്പെടുത്തിയിട്ട് പോയി. അവർ പോയി. കാർ അവിടെ ഉണ്ട്.
ಕಿತ್ನೆ ಆದ್ಮಿ ಉದರ್ ಆಯ್ತು?
ഒരു നാലാളുണ്ട്, നാല് പേരുണ്ട്. ഇവർ ഇവിടുത്തെ ആളുകൾ പറയണ്ടേ മണ്ണ് ഇടിയുന്നുണ്ട്, വണ്ടി വരണ്ട, അവിടെ നിർപ്പാട്ട് നിന്ന് പറയണ്ടേ? ആരും പറയുന്നില്ല. ഇത് ആരോട് പറയാൻ?
ಫುಲ್ ಲಾರಿ ಫುಲ್ ಏನಾ ಲೋಡ್?
ആ ഫുൾ ലോഡ്, ഫുൾ 21 tonnage gas LPG. ആ മംഗലാപുരം പ്ലാന്റിൽ നിന്ന് വരിക, ഇത് ദേവനമുന്തി പ്ലാന്റിലേക്ക് പോവാ. ആ എന്നാലേ ഇവർ പറയണ്ടേ സാറേ മണ്ണ് ഇടിയുന്നുണ്ട് വണ്ടി പോകണ്ടെന്ന് പറയണ്ടേ?
ಇದಿಷ್ಟು ಲಾರಿ ಚಾಲಕ ಹೇಳ್ತಿರ್ತಕ್ಕಂಥದ್ದು. ಮಣ್ಣು ಏನು ಕುಸಿತ ಆಗಿದೆ. ಈ ಕುಸಿತ ಆದ ಸಂದರ್ಭದಲ್ಲಿ ನನ್ನ ಲಾರಿ ಕೂಡ ಚಾಲನೆ ಮಾಡ್ಕೊಂಬಂತು. ನನ್ನ ಹಿಂದೆ ಎರಡು ಕಾರುಗಳು ಕೂಡ ಇತ್ತು. ಕಾರಿನಲ್ಲಿದ್ದಂತಹ ಚಾಲಕರು ಮತ್ತು ಸವಾರರು ಅದೃಷ್ಟವಶಾತ್ ಅವರು ಕಾರಿನಿಂದ ಬೇಗ ಇಳಿದು ಪಾರಾದರು. ಇಲ್ಲದೇ ಇದ್ದಿದ್ರೆ ಅವರ ಪ್ರಾಣಕ್ಕೂ ಕೂಡ ಅಪಾಯ ಆಗ್ತಿತ್ತು ಎಂಬಂತಹ ಮಾಹಿತಿಯನ್ನು ಲಾರಿಯ ಏನು ಗ್ಯಾಸ್ ಲಾರಿಯ ಚಾಲಕ ಈಗ ಹಂಚ್ಕೊಳ್ತಿದ್ದಾರೆ. ಅದೇ ರೀತಿಯಲ್ಲಿ ಗ್ಯಾಸ್ ಲಾರಿ ಏನಾದರೂ ಕೆಳಗೆ ಉರುಳಿ ಬಿದ್ದಿದೆ ಆಗಿದೆ ಅಂದರೆ 21 ಟನ್ ತೂಕ ಇರ್ತಕ್ಕಂತಹ ಗ್ಯಾಸ್ ಲಾರಿ ಗ್ಯಾಸ್ ಸೋರಿಕೆ ಏನಾದ್ರು ಆಗಿದ್ರೆ ದೊಡ್ಡ ಅಪಾಯ ಕೂಡ ಎದುರಾಗ್ತಿತ್ತು. ಆದರೆ ಅದೃಷ್ಟವಶಾತ್ ಇಲ್ಲಿ ಯಾವುದೇ ರೀತಿಯಾದ ಅಪಾಯ ಆಗಿಲ್ಲ. ಒಟ್ಟಾರೆಯಾಗಿ ಈಗಾಗಲೇ ಪೊಲೀಸರು ಕೂಡ ಈ ಸ್ಥಳಕ್ಕೆ ಬಂದು ಪರಿಶೀಲನೆ ಕೂಡ ನಡೆಸ್ತಾ ಇದ್ದು, ಇನ್ನೇನು 3ರಿಂದ 4 ಗಂಟೆ ಕಾರ್ಯಾಚರಣೆ ನಂತರ ಮತ್ತೆ ವಾಹನ ಸಂಚಾರಕ್ಕೆ ಅವಕಾಶವನ್ನು ನೀಡುವಂಥ ಸಾಧ್ಯತೆ ಇದೆ. ಕೃಷ್ಣಮೂರ್ತಿ, News18 Hassan.